ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಯಾವ ಪರ್ವತವನ್ನೂ ಬಿಡಲಿಲ್ಲ. ಅರಣ್ಯ, ನದಿ ತೀರಗಳಲ್ಲೆಲ್ಲ ಹುಡುಕಿದೆವು. ಎಲ್ಲ ಪ್ರದೇಶಗಳಲ್ಲೂ ಒಂದಲ್ಲ 4 ಬಾರಿ ಶೋಧಿಸಿದೆವು. ಪ್ರಯೋಜನವಾಗಲಿಲ್ಲ.
ಯಾರಿಗೂ ಸೀತೆಯ ಸುಳಿವು ಸಿಗಲಿಲ್ಲವೇ?
ಇಲ್ಲ ರಾಮಚಂದ್ರ, ಅವರೆಲ್ಲ ನಾನು ಹೇಳಿದ ಪ್ರದೇಶಗಳನ್ನೆಲ್ಲ ತೀವ್ರವಾಗಿ ಶೋಧಿಸಿ ಹಿಂದಿರುಗಿದ್ದಾರೆ.
ಸತ್ವಶಾಲಿಯಾದ ನನ್ನ ಪರಮ ಭಕ್ತನಾದ ಕಪಿ ಶ್ರೇಷ್ಠನಾದ ಹನುಮಂತ ತನ್ನ ಪ್ರಯತ್ನದಲ್ಲಿ ಕೃತಕೃತನಾಗುತ್ತಾನೆ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ಹನುಮಂತನಿರುವ ಕಡೆಯೇ ಯಶಸ್ಸು ಎಂದು ನನ್ನ ನಂಬಿಕೆ.
ಹೌದು, ಯಶಸ್ವಿಯಾಗಲೇಬೇಕು. ನಮ್ಮ ಮಹಾರಾಜ ಸುಗ್ರೀವ ಮತ್ತು ನನ್ನ ಸ್ವಾಮಿ ಶ್ರೀರಾಮಚಂದ್ರ ನಮ್ಮ ಮೇಲಿಟ್ಟಿರುವ ನಂಬಿಕೆ ಹುಸಿಯಾಗದಂತೆ ನಾವೆಲ್ಲರೂ ಯಶಸ್ವಿಯಾಗಬೇಕು.
ಏನಿದು ಉದ್ಧಟತನ? ಮೃತ್ಯುದೇವತೆಯಾದ ಈ ಯಮಧರ್ಮರೆದುರು ನಿಂತು ನನ್ನನ್ನೇ ಕೆಣಕಿ ನುಡಿಯುವಷ್ಟು ಧೈರ್ಯವೇ ನಿನಗೆ?
ಧೀರನಾದ ಈ ರಾವಣನಿಗೆ ಧೈರ್ಯಕ್ಕೇನು ಕೊರತೆ ಯಮ? ಯಮಕಿಂಕರರನ್ನು ಕಂಡೊಡನೆ ಲೋಕದ ಜೀವಿಗಳೆಲ್ಲ ಮೃತ್ಯುವಶರಾಗಿ ನಿನ್ನ ಲೋಕಕ್ಕೆ ಬರುತ್ತೇನೆ. ಹಾಗಿರುವಾಗ ನಾನು ಹೇಗೆ ಬಂದೆನೆಂದು ಆಶ್ಚರ್ಯ ಪಡುತ್ತಿರುವೆಯಾ? ಪಾಪಿಗಳನ್ನು ಎಳೆದು ತಂದು ಚಿತ್ರಹಿಂಸೆ ನೀಡುವ ನೀನು ನಾನಾಗಿಯೇ ಬಂದು ನಿನ್ನ ಕಿಂಕರರನ್ನು ಬಡಿದಟ್ಟಿ ನಿನ್ನೆದುರಿಗೆ ನಿಂತಿದ್ದೇನೆ. ನನಗೇನು ಶಿಕ್ಷೆ ಕೊಡುವೆ ಯಮ?
ಎಲ್ಲವೋ ಮದಾಂಧ, ವರಬಲದಿಂದ ಮೆರೆಯುತ್ತಿರುವ ಮೂರ್ಖ, ನನ್ನನ್ನು ಯಾರೆಂದು ತಿಳಿದಿರುವೆ? ರಾಕ್ಷಸ ಬಲದಿಂದ ಯಮಲೋಕಕ್ಕೆ ಬಂದು ನನ್ನ ಕಿಂಕರನ್ನು ಸದಬಡಿದ ಮಾತ್ರಕ್ಕೆ ನೀನು ಅಜೇಯನೂ ಅಲ್ಲ, ಅಮರನೂ ಅಲ್ಲ.
<laughs> ಹಾಗೇನು ನನ್ನೊಡನೆ ಹೋರಾಡಿದರೆ ನಾನು ಅಜೇಯನೋ ಅಮರನೋ ನಿನಗೇ ತಿಳಿಯುತ್ತದೆ ಯಮಧರ್ಮರಾಜ.
ಎಲ್ಲವೋ ನಿನ್ನೀ ದುರ್ವರ್ತನೆಗೆ ನಾನು ತಕ್ಕ ಪಾಠ ಕಲಿಸುತ್ತೇನೆ. ನಿನ್ನೀ ಉದ್ಧಟತನಕ್ಕೆ ನನ್ನ ಶಸ್ತ್ರಾಸ್ತ್ರಗಳೇ ನಿನಗೆ ತಕ್ಕ ಶಿಕ್ಷೆ ವಿಧಿಸುತ್ತವೆ, ನೋಡುತ್ತಿರು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
<laughs> ಆ, ಆ, ಆ.
ಇದೇನು, ಯಮನ ಶಸ್ತ್ರಾಸ್ತ್ರಗಳೆಲ್ಲ ರಾವಣನ ಮುಂದೆ ನಿರುಪಯುಕ್ತವಾಗುತ್ತವೆಯಲ್ಲ. ಕಡೆಗೆ ಯಮ ತನ್ನ ಕಾಲದಂಡವನ್ನೇ ಉಪಯೋಗಿಸಬೇಕೋ ಏನು? ದೇವತೆಗಳಿಂದ ಸಾವಿಲ್ಲದಂತೆ ವರಪಡೆದ ರಾವಣ ಸಾಯುವಂತಿಲ್ಲ, ಕಾಲದಂಡದಿಂದ ಸಾಯದೆ ಇರುವಂತೆಯೂ ಇಲ್ಲ. ಈ ಸಮಸ್ಯೆಗೆ ಪರಿಹಾರವೇನು? ಕಾದು ನೋಡೋಣ. ನಾರಾಯಣ ನಾರಾಯಣ.
ಎಲೆ ಸೀತೆ, ನೋಡಿದ್ಯಾ ನಮ್ಮ ಮಹಾಪ್ರಭುಗಳ ಮಹಾಶಕ್ತಿಯನ್ನು?
ಆ ಯಮನ ಎಲ್ಲ ಆಯುಧಗಳು ನಮ್ಮ ಪ್ರಭುವನ್ನು ಏನು ಮಾಡಲಾಗಲಿಲ್ಲ.
ಮೃತ್ಯು ದೇವತೆಯೇ ನಮ್ಮ ಪ್ರಭುಗಳನ್ನು ಏನೂ ಮಾಡಲಾಗಲಿಲ್ಲ ಎಂದ ಮೇಲೆ ಬೇರೆ ಯಾರು ತಾನೇ ಏನು ಮಾಡಲು ಸಾಧ್ಯ?
ಇನ್ನು ಅಲ್ಪರಾದ ಮಾನವರು ಏನು ತಾನೇ ಮಾಡಬಲ್ಲರು?
ಈಗಲಾದರೂ ನಮ್ಮ ಪ್ರಭುಗಳು ಅಜೇಯರು ಎಂದು ಒಪ್ಪಿಕೋ.
ಜೈ ಸೀತೆ, ಅಂತಹ ಪರಾಕ್ರಮಶಾಲಿಯಾದ ನಮ್ಮ ಪ್ರಭುಗಳನ್ನು ಒಲಿದು ಧನ್ಯಳಾಗು.
ಸೀತೆಯ ಕಾಣದೆ ಸೊರಗಿಹುದೇ, ವಾನರ ಸೇನೆಯು ಬಳಲಿಹುದೇ. ಸೀತೆಯ ಕಾಣದೆ ಸೊರಗಿಹುದೇ, ವಾನರ ಸೇನೆಯು ಬಳಲಿಹುದೇ. ರಾಜ ಸುಗ್ರೀವನು ಕೊಟ್ಟಿಹ ಗಡುವು ಮೀರುತ್ತಿರೆ ಕಂಗೆಟ್ಟಿಹುದೇ. ರಾಜ ಸುಗ್ರೀವನು ಕೊಟ್ಟಿಹ ಗಡುವು ಮೀರುತ್ತಿರೆ ಕಂಗೆಟ್ಟಿಹುದೇ. ವಾನರ ಸೇನೆಯು ಕಂಗೆಟ್ಟಿಹುದೇ, ಸೀತೆಯ ಕಾಣದೆ ಸೊರಗಿಹುದೇ. ವಾನರ ಸೇನೆಯು ಬಳಲಿಹುದೇ. ಒಂದೊಂದು ದಿಕ್ಕಿಗೂ ಒಂದೊಂದು ಪಡೆಯು, ಎಲ್ಲೆಡೆ ಹುಡುಕುತ ವಾನರ ನಡೆಯು. ಒಂದೊಂದು ದಿಕ್ಕಿಗೂ ಒಂದೊಂದು ಪಡೆಯು, ಎಲ್ಲೆಡೆ ಹುಡುಕುತ ವಾನರ ನಡೆ. ಎಡೆಬಿಡದೆಲೆ ಸೀತೆಯ ಹುಡುಕಲು ಫಲ ಕಾಣದಿರೆ ಚಿಂತಾಕ್ರಾಂತರು.
ಎಡೆಬಿಡದೆಲೆ ಸೀತೆಯ ಹುಡುಕಲು ಫಲ ಕಾಣದಿರೆ ಚಿಂತಾಕ್ರಾಂತವು. ಸೀತೆಯ ಕಾಣದೆ ಚಿಂತಾಕ್ರಾಂತವು, ಸೀತೆಯ ಕಾಣದೆ ಸೊರಗಿಹುದೇ, ವಾನರ ಸೇನೆಯು ಬಳಲಿಹುದೇ.
ವಾನರ ಶ್ರೇಷ್ಠರೇ, ನಾವೆಲ್ಲ ದಕ್ಷಿಣ ದಿಕ್ಕಿಗೆ ಬಂದು ಪರ್ವತ ಸಮೂಹಗಳಿಂದ ಕೂಡಿರುವ ಎಲ್ಲ ಪ್ರದೇಶಗಳನ್ನು ಹುಡುಕಿ ಹುಡುಕಿ ಬಳಲಿ ಹೋಗಿದ್ದೇವೆ. ಆದರೂ ಸೀತಾಮಾತೆಯ ಸುಳಿವು ಎಲ್ಲಿಯೂ ಸಿಗಲಿಲ್ಲ.
ಅದೇ ನನಗೂ ಚಿಂತೆಯಾಗಿದೆ ಯುವರಾಜ.
ಗಡುವು ಮುಗಿದರೂ ಕಾರ್ಯ ಸಫಲವಾಗಿದ್ದರೆ ಧೈರ್ಯವಾಗಿ ಕಿಷ್ಕಿಂದಿಗೆ ಹಿಂದಿರುಗಬಹುದಾಗಿತ್ತು.
ಆದರೆ ಇಲ್ಲಿರುವಂತೆಯೂ ಇಲ್ಲ, ಮರಳಿ ಹೋಗುವಂತೆಯೂ ಇಲ್ಲ. ಹಾಗಾಗಿದೆ ನಮ್ಮ ಪರಿಸ್ಥಿತಿ.
ಅಲ್ಲಿ ನೋಡಿ, ಅಲ್ಲಿ ಕಾಣುತ್ತಿರುವ ಗುಹೆಯಿಂದ ನೀರು ಹಕ್ಕಿಗಳು ಹೊರಗೆ ಹಾರಿ ಬರುತ್ತಿವೆ. ನಿಶ್ಚಿತವಾಗಿಯೂ ಆ ಗುಹೆಯಲ್ಲಿ ನೀರಿನ ಆಸರೆ ಇರುವಂತಿದೆ. ಅದರೊಳಗೆ ಸರೋವರವೋ ಮಡುವೋ ಇರಬೇಕು. ನಾವಲ್ಲಿಗೆ ಹೋದರೆ ನಮ್ಮ ಬಾಯಾರಿಕೆಯನ್ನು ನೀಗಿಸಿಕೊಳ್ಳಬಹುದು.
ಬನ್ನಿ ಹೋಗೋಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಿನ್ನ ಮಾತು ನಿಜ ಹನುಮಂತ. ಎಲ್ಲರೂ ಹಸಿವು ಬಾಯಾರಿಕೆಗಳಿಂದ ಆಯಾಸಗೊಂಡಿದ್ದಾರೆ.
ನಮಗೀಗ ಕರ್ತವ್ಯಕ್ಕಿಂತಲೂ ಹಸಿವು ಬಾಯಾರಿಕೆ ಮುಖ್ಯವಲ್ಲ.
ಹೌದು, ಆದರೆ ಹುಡುಕಾಡಲು ಚೈತನ್ಯ ಬೇಕು. ಸದ್ಯದಲ್ಲಿ ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ನೀರು ಸಿಕ್ಕರೆ ಅದೇ ಅಮೃತ.
ಜಾಂಬವಂತ, ಈ ಬಿಲವನ್ನು ಪ್ರವೇಶಿಸಿದರೆ ನಮ್ಮ ಬಾಯಾರಿಕೆಯನ್ನು ಪರಿಹರಿಸಿಕೊಳ್ಳಬಹುದೆಂದು ನಮ್ಮ ವಾನರರು ಭಾವಿಸಿದ್ದಾರೆ. ಹಿರಿಯರಾದ ನೀವು ಒಪ್ಪಿಗೆ ಕೊಟ್ಟರೆ ಈ ಬಿಲವನ್ನು ಪ್ರವೇಶಿಸಬಹುದು.
ಹಾಗೇ ಆಗಲಿ ಯುವರಾಜ. ಬಾಯಾರಿಕೆ ನೀಗಿಸುವ ನೀರು ಸಿಗುವುದಾದರೆ ಯಾರು ಬೇಡ ಎನ್ನುತ್ತಾರೆ? ನಡೀರಿ ಹೋಗೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಆಹಾ ಆಹಾ, ಎಂಥ ಆಶ್ಚರ್ಯ! ದಾಹ ತೀರಿಸಿಕೊಳ್ಳಲು ನೀರನ್ನು ಹುಡುಕಿಕೊಂಡು ಬಂದರೆ ಅಷ್ಟೈಶ್ವರ್ಯದ ರಾಶಿಯೇ ಕಾಣುತ್ತಿದೆಯಲ್ಲ.
ಬೇಡ, ಅದನ್ನು ಮುಟ್ಟಬೇಡಿ, ಅದಕ್ಕೆ ಆಸೆ ಪಡಬಾರದು. ನಾವಿಲ್ಲಿ ಬಂದಿರುವುದು ಕುಡಿಯುವ ನೀರನ್ನು ಹುಡುಕಿಕೊಂಡು. ಈಗ ನಮಗೆ ಚೈತನ್ಯದಾಯಕವಾದ ನೀರೇ ಸಕಲ ಸಂಪತ್ತು. ಅಷ್ಟು ಸಿಕ್ಕಿದರೆ ಸಾಕು. ಈ ಮಹಾತಾಯಿಯನ್ನು ಕೇಳಿ ಕುಡಿಯುವ ನೀರನ್ನು ಪಡೆಯೋಣ, ಅದೇ ನಮಗೆ ಮುಖ್ಯ.
ಹೌದು, ಹನುಮಂತನ ಮಾತು ಸರಿ. ನಾವು ಆಸೆಗೆ ದಾಸರಾಗಿ ಆತುರ ಪಡಬಾರದು.
ತಾಯೇ, ಯಾರು ನೀನು? ಈ ಸುಂದರ ಗುಹೆ ಯಾರಿಗೆ ಸೇರಿದ್ದು? ಇಲ್ಲಿರುವ ಐಶ್ವರ್ಯವೆಲ್ಲ ನಿಂದೇ ಏನು?
ಏಕೆ ಈ ಸಂಪತ್ತು ನಿನಗೆ ಬೇಕಿತ್ತೇನು?
ಇಲ್ಲ ತಾಯಿ, ನಾವು ಈ ಸಂಪತ್ತಿಗಾಗಿ ಬಂದವರಲ್ಲ, ಇದನ್ನು ಮುಟ್ಟುವವರೂ ಅಲ್ಲ.
ಆದರೆ ಎಲ್ಲ ವಿಚಿತ್ರವಾಗಿ ಕಾಣುತ್ತಿದೆ. ತಾಯಿ, ನಮ್ಮ ಕುತೂಹಲವನ್ನು ತಣಿಸು ತಾಯಿ.
ಬಹಳ ಸಭ್ಯತೆಯಿಂದ ಮಾತಾಡುತ್ತಿರುವೆ. ಮೊದಲು ನೀವ್ಯಾರೆಂದು ತಿಳಿಸಿ, ಇಲ್ಲಿಗೇಕೆ ಬಂದಿರಿ?
ತಾಯೇ, ಹಸಿವು ಬಾಯಾರಿಕೆಗಳಿಂದ ಬಸವಳಿದು ಕುಡಿಯಲು ನೀರು ಸಿಗುವುದೆಂದು ವಿಚಾರ ಮಾಡದೆ ಈ ಗುಹೆಯೊಳಗೆ ಪ್ರವೇಶ ಮಾಡಿಬಿಟ್ಟೆವು. ಅಚಾತುರ್ಯವಾಗಿದ್ದರೆ ದಯಮಾಡಿ ಕ್ಷಮಿಸಬೇಕು.
ಹೌದು ತಾಯಿ, ನಾವು ಈ ಮಹಾಬಿಲವನ್ನು ಆತುರದಿಂದ ಪ್ರವೇಶ ಮಾಡಿದೆವು. ಆದರೆ ಕತ್ತಲ ದಾರಿಯಲ್ಲಿ ಬಂದಾಗ ನಿನ್ನನ್ನು ಈ ಚಿತ್ರವಿಚಿತ್ರವಾದ ಸಂಪತ್ತನ್ನು ಕಂಡು ದಿಗ್ಭ್ರಾಂತರಾಗಿದ್ದೇವೆ.
ತಾಯೇ, ಈಗ ನೀನೇ ನಮಗೆ ಮಾರ್ಗದರ್ಶನ ನೀಡಬೇಕು. ನಾವು ಈ ಗುಹೆಯೊಳಗೆ ಬಹಳ ದೂರ ಬಂದು ಬಿಟ್ಟಿದ್ದೇವೆ. ನಾವು ಎಲ್ಲಿದ್ದೇವೆ, ಹೇಗೆ ಹೊರಗೆ ಹೋಗಬೇಕೆಂಬುದನ್ನು ನೀನೇ ತಿಳಿಸಬೇಕು.
ವಾನರ ಶ್ರೇಷ್ಠರೇ, ನಿಮ್ಮ ಸೌಜನ್ಯ, ಸನ್ನಡತೆ, ಸಭ್ಯ ಮಾತುಗಳಿಂದ ನಾನು ಪ್ರಸನ್ನಳಾಗಿದ್ದೇನೆ. ನಿಮಗೆ ಈ ಸ್ಥಳದ ವಿಷಯವನ್ನು ತಿಳಿಸುತ್ತೇನೆ.
ಹೇಳು ತಾಯಿ, ಕೇಳುವ ಕುತೂಹಲ ನಮಗೂ ಇದೆ.
ಮಹಾ ತೇಜಸ್ವಿಯಾದ ಮಾಯಾವಿಯಾದ ಮಯನೆಂಬ ಅಸುರ ಶ್ರೇಷ್ಠನಿದ್ದನು. ಅವನು ತನ್ನ ಮಾಯಾ ಶಕ್ತಿಯಿಂದಲೇ ಈ ಗುಹೆಯನ್ನು, ಈ ಸಂಪತ್ತನ್ನು ನಿರ್ಮಾಣ ಮಾಡಿದ.
ಮಯ? ಮಯನೆಂದರೆ ದಾನವರ ಮಹಾಶಿಲ್ಪಿಯಲ್ಲವೇ?
ಹೌದು, ಅವನೇ ಉತ್ತಮೋತ್ತಮವಾದ ದಿವ್ಯವಾದ ಈ ಗೃಹವನ್ನು ನಿರ್ಮಾಣ ಮಾಡಿದ. ಅವನು ಈ ಗುಹೆಯಲ್ಲಿ ಬ್ರಹ್ಮನನ್ನು ಕುರಿತು 1000 ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಅಮೋಘವಾದ ವರವನ್ನು ಪಡೆದ.
ವರವೇ? ಆ ಮಹಾವರ ಯಾವುದು ತಾಯಿ?
ಆ ವರದ ಪರಿಣಾಮವಾಗಿ ಇಂದ್ರನ ವಶದಲ್ಲಿದ್ದ ಎಲ್ಲ ಸಂಪತ್ತು ಮಯನ ವಶವಾಯಿತು. ಮಹಾಬಲಿಷ್ಠನಾದ ಸಕಲ ಸಂಪತ್ತಿಗೂ ಒಡೆಯನಾಗಿದ್ದ ಮಯ ಸೌಧಗಳನ್ನು, ಸ್ವರ್ಣಖಚಿತ ವೃಕ್ಷಗಳನ್ನು, ಸ್ವರ್ಣ ಕಮಲಗಳುಳ್ಳ ಸರೋವರಗಳನ್ನು ಸೃಷ್ಟಿ ಮಾಡಿದ. ಬಹಳ ಕಾಲ ಇಲ್ಲಿಯೇ ಸಂತೋಷವಾಗಿ ವಾಸವಾಗಿದ್ದ.
ಅಂದರೆ ಮಯ ಈಗ ಇಲ್ಲಿಲ್ಲವೇ?
ಇಲ್ಲ, ಹೇಮೆ ಎಂಬ ಅಪ್ಸರೆಯಲ್ಲಿ ಅನುರಕ್ತನಾಗಿದ್ದ ಮಯನನ್ನು ಆ ದೇವೇಂದ್ರ ಸಂಹರಿಸಿಬಿಟ್ಟ. ಮಯನ ಮರಣಾನಂತರ ಇಲ್ಲಿರುವ ಎಲ್ಲ ಸಂಪತ್ತನ್ನು ಆ ಬ್ರಹ್ಮದೇವನು ಹೇಮೆಗೆ ವಹಿಸಿಕೊಟ್ಟ.
ಹಾಗಾದರೆ ನೀನೇ ಆ ಹೇಮೆಯೇ?
ಇಲ್ಲ, ನಾನು ಹೇಮೆಯಲ್ಲ. ನಾನು ಮೇರು ಸಾವರ್ಣಿಯ ಮಗಳು, ಸ್ವಯಂಪ್ರಭೆ ಎಂದು ನನ್ನ ಹೆಸರು. ನಾನು ಹೇಮೆಯ ಭವನದ ರಕ್ಷಕಳು. ನೃತ್ಯಗೀತೆಗಳಲ್ಲಿ ವಿಶಾರದಳಾಗಿರುವ ಹೇಮೆ ನನ್ನ ಪ್ರಿಯ ಸಖಿ. ಆದ್ದರಿಂದ ಅವಳಿಗಾಗಿ ನಾನಿಲ್ಲಿದ್ದೇನೆ.
ತಾಯಿ ಸ್ವಯಂಪ್ರಭೆ, ಬಾಯಾರಿ ಬಂದಿರುವ ನಮಗೆ ಕುಡಿಯಲು ನೀರು ಸಿಕ್ಕಿದರೆ ಅದೇ ನಮಗೆ ಮಹದೈಶ್ವರ್ಯ.
ವಾನರೋತ್ತಮರೇ, ಮೊದಲು ನೀವು ಯಾವ ಕಾರ್ಯ ನಿಮಿತ್ತವಾಗಿ ಇಲ್ಲಿಗೆ ಬಂದಿರಿ? ಯಾರ ಸಲುವಾಗಿ ಇಲ್ಲಿಗೆ ಬಂದಿರುವಿರಿ? ಯಾರಿಗೂ ಕಾಣದ ಈ ಸ್ಥಳ ನಿಮ್ಮ ಕಣ್ಣುಗಳಿಗೆ ಹೇಗೆ ಗೋಚರಿಸಿತು?
ತಾಯಿ, ಅದು
ಮೊದಲು ನಿಮ್ಮ ಹಸಿವು ಬಾಯಾರಿಕೆಗಳನ್ನು ನೀಗಿಸಿಕೊಂಡು ವಿಶ್ರಮಿಸಿಕೊಳ್ಳಿ, ನಂತರ ಎಲ್ಲವನ್ನೂ ತಿಳಿಸಿ.
ಆಗಲಿ ತಾಯಿ.